ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ಗಾನ ಸುಧೆಯ ನಾಡಿಗೆ ನೀಡಲು ತಾ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ.
ಗಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು. ಗಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು. ಸಂಗೀತ ಲೋಕದ ದೇವರಾಗಿ ದೊರೆತಾರ ನಮಗಿವರು. ಪಂಡಿತ ಪುಟ್ಟರಾಜರು ನಮ್ಮ ಗುರುವಾಗಿ ಬಂದಾರು. ಗಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು. ಗಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು. ಗಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು. ಸಂಗೀತ ಲೋಕದ ದೇವರಾಗಿ ದೊರೆತಾರ ನಮಗಿವರು. ಪಂಡಿತ ಪುಟ್ಟರಾಜರು ನಮ್ಮ ಗುರುವಾಗಿ ಬಂದಾರು. ಜ್ಞಾನಯೋಗಿ ಗುರು ಪುಟ್ಟರಾಜರು ಗದುಗಿನ ದೇವರು.
ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ, ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ಗಾನ ಸುಧೆಯ ನಾಡಿಗೆ ನೀಡಲು ತಾ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಗಾನವನಕ್ಕೆ ಬಂದ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಗಾನವನಕ್ಕೆ ಬಂದ. ಅಜ್ಞಾನದ ಕತ್ತಲೆಗೆ ರವಿಯ ಬೆಳಕ ತಂದ, ಸಾಹಿತ್ಯದ ಸವಿಯುಣಿಸಲು ಕವಿಯಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ.
ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ.
ಸಂಗೀತೋತ್ಸವ ಜೊತೆಗೆ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ 14ನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಅಂದ್ರೆ ಉಭಯ ಪೂಜ್ಯರ ಪುಣ್ಯ ಸ್ಮರಣೋತ್ಸವ. ಇದರ ನಿಮಿತ್ತವಾಗಿ 5 ದಿನ, ಅಂದ್ರೆ ಇದೇ 6ನೇ ತಿಂಗಳ 22ನೇ ತಾರೀಕು ನಾಳೆಲಿಂದ ಪ್ರಾರಂಭಗೊಂಡು 26ನೇ ತಾರೀಕು ರಥೋತ್ಸವ. ಪ್ರತಿನಿತ್ಯ ಬೆಳಿಗ್ಗೆ ಗದ್ದಿಗೆ ಸಹಸ್ರ ಬಿಲ್ವಾರ್ಚನೆ, ನಂತರ ಕೈವಲ್ಯ ಪದ್ಧತಿ, ಶಿವ ಅನುಭವ, ನಂತರ ಭಕ್ತರಿಗೆ ಸನ್ಮಾನ ಮತ್ತು ಸಾಯಂಕಾಲ ಸರಿಯಾದ 5, 5:30ಗೆ ಪುರಾಣ ಪ್ರಾರಂಭಗೊಂಡು ಪುರಾಣ ಮುಗಿದ ನಂತರ ಕೀರ್ತನ. 22ನೇ ತಾರೀಕು ನಾಟಕ, ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗುರುಗಳು ಬರೆದಂತ ನಾಟಕ ಶ್ರೀಕೃಷ್ಣ ಗಾರುಡಿಗ ನಮ್ಮ ಆಶ್ರಮದ ವಿದ್ಯಾರ್ಥಿಗಳು ಆಡ್ತಾರೆ. 23ನೇ ತಾರೀಕು ಕೂಡ, ಅವತ್ತು ಕೂಡ ಬೆಳಗಿನ ಗದ್ದಿಗೆ ಬಿಲ್ವಾರ್ಚನೆ ಮತ್ತು ಶಿವಾನುಭವ, ನಂತರ ಸಾಯಂಕಾಲ ಪುರಾಣ ಕೀರ್ತನ, ನಂತರ ಮತ್ತೆ ಗಡಿಗೆ ಜಾಕಿ ತಂಗಿ ಕುಮಾರೇಶ್ವರ ಕೃಪಾ ಪೋಷಿತ ಪಂಡಿತ ಪಂಚಾಕ್ಷರಗಳು ನಾಟ್ಯ ಸಂಘ, ಅಂದ್ರೆ ನಮ್ಮ ಆಶ್ರಮದ ಕಂಪನಿ, ಅದರಿಂದ ಮಹಾದೇವ್ ಹೊಸೂರವರು ಬರೆದಂತ ನಾಟಕ ಗಡಿಗೆ ಜಾಕಿ ತಂಗಿ. ಅದು ಒಂದು ನಾಟಕ ಮುಗಿದ ನಂತರ 24ನೇ ತಾರೀಕು ಎಲ್ಲ ಅವತ್ತು ಸಾಯಂಕಾಲ ಮತ್ತೆ ಪುರಾಣ ಕೀರ್ತನ, ಬೆಳತನ ಸಂಗೀತ ಕಾರ್ಯಕ್ರಮ. 25ನೇ ತಾರೀಕು ಕೂಡ ಸಾಯಂಕಾಲ ಪುರಾಣ ಮತ್ತು ಕೀರ್ತನ, ಬೆಳತನ ಸಂಗೀತ ಕಾರ್ಯಕ್ರಮ ಮತ್ತು 26ನೇ ತಾರೀಕು ಕೂಡ ಸಾಯಂಕಾಲ ಅವತ್ತು ಪುರಾಣ ಮಂಗಲ, ರಥೋತ್ಸವ, ನಂತರ ಸಂಗೀತ ಧರ್ಮಸಭಾ ಮತ್ತು ಸಂಗೀತ ಕಾರ್ಯಕ್ರಮ. ಇದರಲ್ಲಿ 5 ದಿನ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಕಾಶಿ ಜಗದ್ಗುರು ಬರ್ತಾರೆ. ನಂತರ ಎರಡನೇ ದಿನ ನಮ್ಮ ಶಿರಹಟ್ಟಿಯ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಜಗದ್ಗುರು ಮಹಾಸನ್ನಿಧಿಯವರು ಬರ್ತಾರೆ. ಮೂರನೇ ದಿನ ಜಗದ್ಗುರು ಮಹಾಸನ್ನಿಧಿಯವರು ಮುಂಡ್ರಿಗಿ ಪರಮ ಪೂಜ್ಯರು ಬರ್ತಾರೆ. ನಾಲ್ಕನೇ ದಿನ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಜಗದ್ಗುರುಗಳು ಗದಗ ಅವರು ದಯಮಾಡಿಸ್ತಾರೆ. ಐದನೇ ದಿನ ಕಾರ್ಯಕ್ರಮ ಅಂದ್ರೆ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ತುಮಕೂರು ಆ ಪೂಜ್ಯರು ದಯಮಾಡಿಸ್ತಾರೆ. ನಂತರ ನಮ್ಮ 3000 ಮಠದ ಅಂದ್ರೆ ಹಾನಗಲ್ಲ ಮಠದ ಪೀಠಾಧ್ಯಕ್ಷರಾಗಿರುವಂತ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪ ಗುರುಸಿದ್ಧ ರಾಜೇಂದ್ರ ಯೋಗಿಗಳು ಪರಮ ಪೂಜ್ಯರು ಕೂಡ ದಯಮಾಡಿಸ್ತಾರೆ. ಅಂದ್ರೆ ಅದರಂತೆ ಎಲ್ಲ ಅನೇಕ ಹರಗುರು ಚರಮೂರ್ತಿಗಳು, ಗಣ್ಯರು, ಸನ್ಮಾನಿತರು, ರಾಜಕೀಯವರು, ಎಲ್ಲ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಸಕಲ ಸದ್ಭಕ್ತ ಮಂಡಳಿಯವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಆಶ್ರಮಕ್ಕ ಯಾವುದೋ ಜಾತಿ ಭೇದ, ಕುಲ ಗೋತ್ರ ಇಲ್ಲ, ಬಡವ ಶ್ರೀಮಂತ ಇಲ್ಲ. ಇಲ್ಲಿ ಎಲ್ಲರೂ ಒಟ್ಟಾರೆ ಪುಟ್ಟರಾಜ್ ಗವಾಯಿಗಳು ಪಂಚಾಕ್ಷರಿ ಗುರುಗಳಂದ್ರೆ ನಮ್ಮ ಗುರುಗಳನ್ನ ಭಾವನೆ ಇಟ್ಟುಕೊಂಡು ಎಲ್ಲ ಭಕ್ತರು ತಮ್ಮ ತಮ್ಮ ಶಕ್ತಿ ಅನುಸಾರವಾಗಿ, ಭಕ್ತಿ ಅನುಸಾರವಾಗಿ ಸೇವೆಯನ್ನು ಸಲ್ಲಿಸಿ ಗುರುಗಳ ಕೃಪೆಗೆ ತಾವೆಲ್ಲರೂ ಪಾತ್ರ ಆಗ್ತಾ ಇದ್ದಾರೆ. ನಾವು ಹೇಳೋದು ಇಷ್ಟೇ, ಈ ಮಾಧ್ಯಮದ ಮೂಲಕವಾಗಿ ನಾಡಿನ ಸರ್ವಧರ್ಮದ ಸಮಸ್ತ ಭಕ್ತರು, ಬಡವರಿರ್ಲಿ ಶ್ರೀಮಂತರು ಎಲ್ಲರೂ ಕೂಡ ಈ ಜಾತ್ರೆ, ಗುರುಗಳ ಜಾತ್ರೆಗೆ ಪಾಲ್ಗೊಂಡು ಕಾರ್ಯಕ್ರಮದಲ್ಲಿ ತಾವೆಲ್ಲ ತಮ್ಮ ಸೇವೆಯನ್ನು ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕು. ಇಲ್ಲಿರುವ ಪ್ರಸಾದವನ್ನು ತಾವೆಲ್ಲ ಸ್ವೀಕಾರ ಮಾಡಿ ಧನ್ಯಾತ್ಮರು ಪುಣ್ಯಾತ್ಮರು ಆಗ್ರಿ. ನಾಡಿಗೆ ಒಳ್ಳೆ ಮಳಿ ಬೆಳಿ ಸುಖ ಸಮೃದ್ಧಿ ಕೊಡ್ಲಿ ಅಂತೇಳಿ ಸಂದರ್ಭದಾಗ ಆ ಮೂವರು ಗುರುಗಳು ಕುಮಾರಸ್ವಾಮಿಗಳು, ಪಂಚಾಕ್ಷರ, ಪುಟ್ಟರಾಜ ಗುರುಗಳ ಹತ್ರ ಬೇಡ್ಕೊಳ್ತಾ ನಮ್ಮ ಈ ಮಾಧ್ಯಮದ ಮೂಲಕವಾಗಿ ಮತ್ತೊಮ್ಮೆ ನಾಡಿನ ಎಲ್ಲ ಅನೇಕ ಭಕ್ತರು ತಾವೆಲ್ಲ ಇಲ್ಲಿ ಯಾಕೆ ಪ್ರಸಾದ ಮಾಡ್ಬೇಕಂದ್ರೆ, ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗುರುಗಳು ಹೇಳಿದ ಒಂದು ಮಾತು, ಈ ಜಗದಾಗ ಬರೇ ಉಳ್ಳಾಡಿ ಹೋದ್ರೆ ಸಾಕು, ಇಲ್ಲಿ ಒಂದು ತುತ್ತು ಪ್ರಸಾದ ಉಂಡ್ರೆ ಸಾಕು, ಅವ್ರ ಜೀವನ ಪಾವನ ಆಗತ್ತಂತ ಹೇಳಿದ ಒಂದು ಅಮೃತ ನುಡಿ ಗುರುಗಳದಿರೋದ್ರಿಂದ ನಾಡಿನ ಎಲ್ಲಾ ಸಕಲ ಸದ್ಭಕ್ತರು ತಾವೆಲ್ಲರೂ ಬಂದು ಇಲ್ಲಿ ಗುರುಗಳ ಪ್ರಸಾದ ಸ್ವೀಕರಿಸಿ ಆ ಗುರುವಿನ ಕೃಪೆಗೆ ಪಾತ್ರರಾಗ್ರಿ. ನಾವು ಕೊಟ್ಟವರು ನಮ್ಮವರೇ, ಕೊಡದೇ ಇದ್ದವರು ನಮ್ಮವರೇ. ನೀವೆಲ್ಲರೂ ಒಟ್ಟ ಭಕ್ತರಂದ್ರೆ ಆಶ್ರಮದ ಗುರುಗಳು ನೀವೆಲ್ಲ ಭಕ್ತ ಮಂಡಳಿಯವರು. ತಾವು ಮತ್ತೆ ಮತ್ತೆ ಈ ಮೂಲಕವಾಗಿ ನಾನು ಕೇಳ್ಕೊಂತ ಇದ್ದೀನಿ, ತಾವೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಮೂಲಕವಾಗಿ ತಿಳಿಸಿ, ಅನೇಕ ನಮ್ಮ ಇಲ್ಲಿ ಸದ್ಭಕ್ತರು ಆ ಪಂಡಿತ್ ಪುಟ್ಟರಾಜ್ ಗುರುಗಳದ ಇಲ್ಲಿ ಪುಣ್ಯ ಸ್ಮರಣೋತ್ಸವ ಇರ್ಬೋದು, ಆ ನಂತರ ಅವ್ರದ್ದು ಪುಟ್ಟರಾಜ ಅಜ್ಜವ್ರದ್ದು ಮಾರ್ಚ್ 3 ಹುಟ್ಟಹಬ್ಬ ನಮ್ಮ ಕವಿತಾ ಸರ್ ಅವ್ರು ಮಾಡ್ತಾರೆ. ಅದು ಸುಮಾರು 10-15 ಲಕ್ಷ ಖರ್ಚು ಮಾಡಿ ಹಿಂಗ ಅನೇಕ ಭಕ್ತರು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಭಕ್ತರು. ಹಾಗಾಗಿ ಎಲ್ಲ ನಮ್ಮ ಆಶ್ರಮದ ಹಿರಿಯ ಕಿರಿಯ ಎಲ್ಲ ಗುರುಬಂಧುಗಳು, ಎಲ್ಲ ಸಕಲ ಸದ್ಭಕ್ತರು, ನಮ್ಮ ಸೋಲ್ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳು, ನಮ್ಮ ಶಿಕ್ಷಣ ಸಂಸ್ಥೆಯವರು, ಎಲ್ಲ ಅಂಗ ಸಂಸ್ಥೆಯ ಮುಖ್ಯಸ್ಥರು, ಸಕಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ಹರಿಸಿ ನನ್ನ ಎರಡು ಮಾತನ್ನ ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.